ಕರಾವಳಿಯಲ್ಲಿ ಮತ್ತು ಎಲ್ಲ ಕಡೆ ಕೂಡ ಬಿದಿರು ಬೆಳೆಸಿದರೆ ಬಹಳ ಬೇಗ ರೆವಿನ್ಯೂ, ಅವರ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಬಿಲೋ ಪವರ್ಟಿ ಲೈನ್ ಅಂತ ಹೇಳ್ತೇವೆ, ಅದಕ್ಕಿಂತ ಮೇಲೆ ಎತ್ತಿ ಅವರನ್ನು ಬದುಕಿಸುವುದಕ್ಕೆ ಅದೊಂದು ದಾರಿ ದೀಪ. ಈಗ ನಿಮಗೆ ಗೊತ್ತಿದೆ, ಬ ಇದು ಅಡಿಕೆ ಕಟ್ಟೆ ರೋಗ, ಇವರ ತೆಂಗಿನಕಾಯಿ ಕೂಡ ಎಲ್ಲ ಹೋಯಿತು. ಆದ್ದರಿಂದ ಬಿದಿರು ನಟ್ಟರೆ ಒಂದು ಎರಡು ಮೂರು ವರ್ಷದಲ್ಲಿ ಅದರಿಂದ ಉತ್ಪತ್ತಿ ಬರ್ತದೆ. ಒಮ್ಮೆ ನೆಟ್ಟು ಅದನ್ನು ಬಿಟ್ಟರೆ ಆಮೇಲೆ ಅದಕ್ಕೆ ಪ್ರತಿ ವರ್ಷ ಅಡಿಕೆ ಅದಕ್ಕೆ ಇದಕ್ಕೆಲ್ಲ ನೀವು ನೋಡಿಕೊಳ್ಬೇಕು, ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಅದರ ಮೇಲ್ವಿಚಾರಣೆ, ಉಸ್ತುವಾರಿ ಎಲ್ಲ ನೋಡಿಕೊಳ್ಳುವ ಹಾಗೆ ಬಿದಿರಿಗೆಲ್ಲ ಒಮ್ಮೆ ನೆಟ್ಟು ಬಂಡೆ ಅದು ಬಿದಿರು ಅದನ್ನು ಅದನ್ನು ನೋಡಿಕೊಳ್ಳುತ್ತದೆ. ಸರ್ಕಾರದಲ್ಲಿ ನ್ಯಾಷನಲ್ ಬ್ಯಾಂಬೂ ಮೆಷಿನ್ ಅಂತ ಒಂದು ಸ್ಕೀಮು ನಾಲ್ಕೈದು ವರ್ಷದ ಹಿಂದೆಯೇ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಅದಕ್ಕೆ ಸುಮಾರು ನಾಲ್ಕು ಸಾವಿರದ ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಯನ್ನು ಇಡೀ ದೇಶದ ಎಲ್ಲ ರಾಜ್ಯಗಳಿಗೆ ಹಂಚಿಕೆ ಮಾಡಿ ಕೊಟ್ಟಿದ್ದಾರೆ. ಅಂದರೆ ಹಂತ ಹಂತ ಒಟ್ಟಿಗೆಲ್ಲ ಮಾಡೋದಿಲ್ಲ, ಹಂತ ಹಂತವಾಗಿ. ಸೊ ಅದನ್ನು ಕೃಷಿಕರಿಗೆ ಸಬ್ಸಿಡಿ ರೇಟಲ್ಲಿ ಅದೆಲ್ಲ ನಾರ್ಮ್ಸ್ ಇರೋದು, ಷರತ್ತುಗಳಿದೆ. ಆ ಷರತ್ತಿನ ಮೇರೆಗೆ ಹಣ ವಿನಿಯೋಗ ಮಾಡಿ ರೈತರಿಗೆ ಸಹಾಯ ಮಾಡ್ತದೆ. ಆಯಾಯ ತಾಲೂಕಿನಲ್ಲಿ ವಲಯ ಅರಣ್ಯ ಅಧಿಕಾರಿ ಅಂತದೆ, ರೇಂಜ್ ಫಾರೆಸ್ಟ್ ಆಫೀಸರ್ ಅಂತ, ಅವರನ್ನು ಅವರು ಸಂಪರ್ಕ ಮಾಡಿ ಕೃಷಿ ಮಾಡುವಾಗ ಬಿದಿರು ಕೃಷಿ ಯೋಜನೆ ಅಂತ ಒಂದು ಇದೆ, ಅದರಲ್ಲಿ ಯಾವ್ಯಾವ ಸೌಲಭ್ಯಗಳಿದೆ, ಯಾರಿಗೆ ಯಾವ ರೀತಿ ಅದನ್ನು ಮಾಡಬೇಕು, ಅಪ್ಲೈ ಮಾಡಬೇಕು ಅಂತೇಳಿ ಅದಕ್ಕೆ ಫಾರ್ಮೇಟ್ ಎಲ್ಲ ಇದೆ. ಅದನ್ನೆಲ್ಲ ವಲಯ ಅರಣ್ಯಾಧಿಕಾರಿಗಳ ಮುಖಾಂತರ ಡಿ ಎಫ್ ಒಗೆ, ಡಿ ಎಫ್ ಅಂದರೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಆಯಾ ಜಿಲ್ಲೆ.
ಸರ್, ನಿಮ್ಮ ಹೆಸರು ಮತ್ತು ಈಗಿನ ಡೆಸಿಗ್ನೇಷನ್ ಸರ್?
ಡಾಕ್ಟರ್ ಕೆ ಸುಂದರ ನಾಯಕ್, ನಿವೃತ್ತ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ. ಕರಾವಳಿಯಲ್ಲಿ ಮತ್ತು ಎಲ್ಲ ಕಡೆ ಕೂಡ ಬಿದಿರು ಬೆಳೆಸಿದರೆ ಬಹಳ ಬೇಗ ರೆವಿನ್ಯೂ, ಅವರ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಬಿಲೋ ಪವರ್ಟಿ ಲೈನ್ ಅಂತ ಹೇಳ್ತೇವೆ, ಅದಕ್ಕಿಂತ ಮೇಲೆ ಎತ್ತಿ ಅವರನ್ನು ಬದುಕಿಸುವುದಕ್ಕೆ ಅದೊಂದು ದಾರಿ ದೀಪ. ಈಗ ನಿಮಗೆ ಗೊತ್ತಿದೆ, ಬ ಇದು ಅಡಿಕೆ ಕಟ್ಟೆ ರೋಗ, ಇವರ ತೆಂಗಿನಕಾಯಿ ಕೂಡ ಎಲ್ಲ ಹೋಯಿತು. ಆದ್ದರಿಂದ ಬಿದಿರು ನಟ್ಟರೆ ಒಂದು ಎರಡು ಮೂರು ವರ್ಷದಲ್ಲಿ ಅದರಿಂದ ಉತ್ಪತ್ತಿ ಬರ್ತದೆ. ಒಮ್ಮೆ ನೆಟ್ಟು ಅದನ್ನು ಬಿಟ್ಟರೆ ಆಮೇಲೆ ಅದಕ್ಕೆ ಪ್ರತಿ ವರ್ಷ ಅಡಿಕೆ ಅದಕ್ಕೆ ಇದಕ್ಕೆಲ್ಲ ನೀವು ನೋಡಿಕೊಳ್ಬೇಕು, ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಅದರ ಮೇಲ್ವಿಚಾರಣೆ, ಉಸ್ತುವಾರಿ ಎಲ್ಲ ನೋಡಿಕೊಳ್ಳುವ ಹಾಗೆ ಬಿದಿರಿಗೆಲ್ಲ ಒಮ್ಮೆ ನೆಟ್ಟು ಬಂಡೆ ಅದು ಬಿದಿರು ಅದನ್ನು ಅದನ್ನು ನೋಡಿಕೊಳ್ಳುತ್ತದೆ. ಸರ್ಕಾರದಲ್ಲಿ ನ್ಯಾಷನಲ್ ಬ್ಯಾಂಬೂ ಮೆಷಿನ್ ಅಂತ ಒಂದು ಸ್ಕೀಮು ನಾಲ್ಕೈದು ವರ್ಷದ ಹಿಂದೆಯೇ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಅದಕ್ಕೆ ಸುಮಾರು ನಾಲ್ಕು ಸಾವಿರದ ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಯನ್ನು ಇಡೀ ದೇಶದ ಎಲ್ಲ ರಾಜ್ಯಗಳಿಗೆ ಹಂಚಿಕೆ ಮಾಡಿ ಕೊಟ್ಟಿದ್ದಾರೆ. ಅಂದರೆ ಹಂತ ಹಂತ ಒಟ್ಟಿಗೆಲ್ಲ ಮಾಡೋದಿಲ್ಲ, ಹಂತ ಹಂತವಾಗಿ. ಸೊ ಅದನ್ನು ಕೃಷಿಕರಿಗೆ ಸಬ್ಸಿಡಿ ರೇಟಲ್ಲಿ ಅದೆಲ್ಲ ನಾರ್ಮ್ಸ್ ಇರೋದು, ಷರತ್ತುಗಳಿದೆ. ಆ ಷರತ್ತಿನ ಮೇರೆಗೆ ಹಣ ವಿನಿಯೋಗ ಮಾಡಿ ರೈತರಿಗೆ ಸಹಾಯ ಮಾಡ್ತದೆ. ಆಯಾಯ ತಾಲೂಕಿನಲ್ಲಿ ವಲಯ ಅರಣ್ಯ ಅಧಿಕಾರಿ ಅಂತದೆ, ರೇಂಜ್ ಫಾರೆಸ್ಟ್ ಆಫೀಸರ್ ಅಂತ, ಅವರನ್ನು ಅವರು ಸಂಪರ್ಕ ಮಾಡಿ ಕೃಷಿ ಮಾಡುವಾಗ ಬಿದಿರು ಕೃಷಿ ಯೋಜನೆ ಅಂತ ಒಂದು ಇದೆ, ಅದರಲ್ಲಿ ಯಾವ್ಯಾವ ಸೌಲಭ್ಯಗಳಿದೆ, ಯಾರಿಗೆ ಯಾವ ರೀತಿ ಅದನ್ನು ಮಾಡಬೇಕು, ಅಪ್ಲೈ ಮಾಡಬೇಕು ಅಂತೇಳಿ ಅದಕ್ಕೆ ಫಾರ್ಮೇಟ್ ಎಲ್ಲ ಇದೆ. ಅದನ್ನೆಲ್ಲ ವಲಯ ಅರಣ್ಯಾಧಿಕಾರಿಗಳ ಮುಖಾಂತರ ಡಿ ಎಫ್ ಒಗೆ, ಡಿ ಎಫ್ ಅಂದರೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಆಯಾ ಜಿಲ್ಲೆ.
ಸರ್, ನಿಮ್ಮ ಹೆಸರು ಮತ್ತು ಈಗಿನ ಡೆಸಿಗ್ನೇಷನ್ ಸರ್?
ಡಾಕ್ಟರ್ ಕೆ ಸುಂದರ ನಾಯ್ಕ್, ನಿವೃತ್ತ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ.